ಚುಮ್ಮು ಚುಮ್ಮು ಚಳಿಗೆ ಬಿಸಿ ಬಿಸಿ ಸ್ನ್ಯಾಕ್ಸ್ ಇದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ.
Very interesting.
ಇದು ಕಾಪಿ ಲೈನ್ ಅಲ್ಲ, ಸೊ ನಂದೇ ಸ್ವಂತ ಲೈನು. ಏನ್ ಬ್ರೋ ಮಳೆ ಬರ್ತಾ ಇಲ್ಲ, ಚುಮ್ಮು ಚುಮ್ಮು ಚಳಿ ಅಂತ ಇದೀರಲ್ಲ ಅಂತ ಕೇಳ್ಬೋದು. ಒಂದು ವಾರದ ಕೆಳಗೆ ನಮ್ಮ ದಾವಣಗೆರೆ ಅಕ್ಷರ ಸಹ ಮಲೆನಾಡಾಗಿತ್ತು. ಬಿಟ್ಟು ಬಿಡದೆ ಒಂದು ದಿನನೂ ಬಿಡ್ದಂಗೆ ಕರೆಕ್ಟ್ ಒಂದು ವಾರ ಮಳೆ ಬರ್ತಾ ಇತ್ತು ನಮ್ಮ ದಾವಣಗೆರೆಯಲ್ಲಿ. ಹೆವಿ ಚಳಿ ಅಂದ್ರೆ ಹೆವಿ ಚಳಿ, ಸೇಮ್ ಮಲೆನಾಡು ಫೀಲ್ ಆಗ್ತಾ ಇತ್ತು. ಸೊ ಅವಾಗ ನನಗೆ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ, ಗಣಪತಿ ಹಬ್ಬಕ್ಕೆ ಊರಿಂದ ತಂಗಿ ಬರ್ತಿದ್ದಾಳೆ, ಹಾಗೆ ಅವಳ ಜೊತೆ ನಮ್ಮ ಸೊಸೆನೂ ಸಹ ಬರ್ತಾ ಇದ್ದಾಳೆ, ಬ್ರೋ ಸಾಯಂಕಾಲ ಸ್ನ್ಯಾಕ್ಸನ್ನ ಕೆಲವಾದ್ರು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಗೊತ್ತಿರೋ ಯಾವುದಾದ್ರೂ ಸ್ನ್ಯಾಕ್ಸ್ ಶಾಪ್ ಬಜೆಟಲ್ಲಿದ್ದರೆ ತಿಳಿಸಿ ಬ್ರೋ ಅಂತೇಳಿ ನಮ್ಮ ಫ್ರೆಂಡ್ ಒಬ್ಬರು ಮೆಸೇಜ್ ಮಾಡಿದ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ. ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ನಮ್ಮ ದಾವಣಗೆರೆಯ ಆಂಜನೇಯ ಬಡಾವಣೆ ಆಂಜನೇಯ ದೇವಸ್ಥಾನ ಇದರಲ್ಲಿ ಇರೋ ಫ್ರೆಂಡ್ಸ್ ಕ್ರಿಯೇಷನ್ಸ್ ಪೊಟೆಟೊ ರೋಲ್. ಇವತ್ತು ಪೊಟೆಟೊ ರೋಲ್ನ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೆ ಬರೀ ಪೊಟೆಟೊ ರೋಲ್ ಅಷ್ಟೇ ಅಲ್ಲ, ಇಲ್ಲಿ ಒಂದು 4ರಿಂದ 5 ಥರ ವೆರೈಟಿ ವೆರೈಟಿ ಸ್ನ್ಯಾಕ್ಸ್ ಸಿಗುತ್ತೆ. ಸೊ ಏನೇನು ಸಿಗುತ್ತೆ, ಯಾವ ಥರ ಇರುತ್ತೆ ನಿಮಗೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ. ಬರೀ ಸ್ನ್ಯಾಕ್ಸ್ ಯಾವ ಥರ ಇದೆ ಏನಂತ ಹೇಳೋ ಅಷ್ಟೇ ಅಲ್ಲ, ಈ ಸಲದ ಗಣಪತಿ ಹಬ್ಬಕ್ಕೆ ಆಫರ್ ಇದೆ ಅಂತ ಸಹ ಹೇಳಿದರು. ಸೊ ಏನು ಆಫರ್ ಏನಂತ ಹೇಳ್ತೀನಿ, ವಿಡಿಯೋನ ಎಂಡ್ ತನಕ ನೋಡಿ. ಸೊ ಬನ್ನಿ ಹೋಗಿ ನಿಮಗೆ ಸೀದಾ ಸ್ಪಾಟಲ್ಲೇ ಸಿಗ್ತೀನಿ. ನಾನಿವಾಗ ಬಂದಿರೋದು ನಮ್ಮ ಆಂಜನೇಯ ಬಡಾವಣೆ ಆಂಜನೇಯ ದೇವಸ್ಥಾನ ಆಪೋಸಿಟ್ ಫ್ರೆಂಡ್ಸ್ ಕ್ರಿಯೇಷನ್ಸ್. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡ್ತಿದ್ರು, ಬ್ರೋ ದಾವಣಗೆರೆಯಲ್ಲಿ ಯಾವುದಾದ್ರು ಬೆಸ್ಟ್ ಸ್ನ್ಯಾಕ್ಸ್ ಸಿಗೋ ಜಾಗ ಯಾವುದಾದ್ರು ಇದೆ ತಿಳಿಸಿ ಅಂತೇಳಿ. ಸೊ ಪ್ರೆಸೆಂಟ್ ಇವಾಗ ನಿಮ್ಮನ್ನು ನಮ್ಮ ಫ್ರೆಂಡ್ ಶಾಪಿಗೆ ಕರ್ಕೊಂಡ್ಬಂದಿದ್ದೀನಿ. ಪ್ರೆಸೆಂಟ್ ಇವಾಗ ಎಲ್ಲಪ್ಪ ಇರೋದಂದ್ರೆ ನಮ್ಮ ದಾವಣಗೆರೆಯ ಆಂಜನೇಯ ಬಡಾವಣೆ ಆಂಜನೇಯ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಆಪೋಸಿಟ್ ನಿಮಗೆ ಫುಡ್ ಸ್ಟ್ರೀಟ್ ಸಿಗುತ್ತೆ ನಿಮಗೆ. ಸೊ ಅದರಲ್ಲಿ ನಾನು ಬಂದಿರೋದು ಇವಾಗ ನಮ್ಮ ಫ್ರೆಂಡ್ ಶಾಪಿಗೆ ಬಂದಿರೋದು. ಫ್ರೆಂಡ್ ಶಾಪಿಗೆ ಫ್ರೆಂಡ್ಸ್ ಕ್ರಿಯೇಷನ್ಸ್ ಪೊಟೆಟೊ ಟ್ವಿಸ್ಟರ್. ಇಲ್ಲಿ ನಿಮಗೆ ಬರೀ ಪೊಟೆಟೊ ಟ್ವಿಸ್ಟರ್ ಅಷ್ಟೇ ಅಲ್ಲ, ಇನ್ನು ಭಾಳ ಥರ ಐಟಮ್ಗಳು ಸಿಗ್ತವೆ. ಅದು ಏನೇ ಅಂತ ಹೇಳ್ತೀನಿ. ಸೊ ಬನ್ನಿ. ಸೊ ಬನಾನಾ ಟ್ವಿಸ್ಟರ್ ಒಂದು ಬಿಟ್ಟು ಲಿಸ್ಟಲ್ಲಿರೋ ಎಲ್ಲ ಐಟಮು ಸಹ ಸಿಗುತ್ತೆ. ಇದಕ್ಕೂ ಕೆಲವೊಬ್ರು ಮಾತಾಡ್ತಾರೆ, ಏನು ಬ್ರೋ ನೀವು ಇಂಗ್ಲೀಷ್ ಬೋರ್ಡ್ ತೋರಿಸ್ತಾ ಇದ್ದೀರಾ ಅಂತೇಳಿ. ಸೊ ಇದರಲ್ಲಿ ಇಂಗ್ಲೀಷು ಸಹ ಇದೆ, ಕನ್ನಡನೂ ಸಹ ಇದೆ, ಟೆನ್ಷನ್ ಅನ್ಕೋಬೇಡಿ. So Mexican peri peri, tomato, chilli masala, lemon chilli, Schezwan, Manchurian, so ನಿಮಗೆ ಎಲ್ಲ ಥರ ಸಿಗುತ್ತೆ. ಸೊ ಹಾಗೆ ಸ್ಮೈಲಿ ಜೊತೆಗೆ ಇಲ್ಲಿ ಹೊಸ್ದಾಗಿ ಇಂಟ್ರೊಡ್ಯೂಸ್ ಮಾಡಿರೋದು ಇವರು ಮಶ್ರೂಮ್ ಕಬಾಬ್ ಅಂತೇಳಿ. ಸೊ ಮುಂಚೆ ಇವ್ರ ಶಾಪಲ್ಲಿ ಇದ್ದಿಲ್ಲ. ಸೊ ಇವ್ರ ಶಾಪು ಇನ್ನೊಂದೆಲ್ಲಪ್ಪ ಅಂದರೆ ನಮ್ಮ ದಾವಣಗೆರೆಯ ಚರ್ಚ್ ರೋಡಲ್ಲಿ. ಸೊ ನಮ್ಮ ಫಸ್ಟ್ ವಿಡಿಯೋ ಮಾಡಿದ್ದೆ, ಇದು ಸೆಕೆಂಡ್ ಬ್ರಾಂಚು. ಇವಾಗ ಬಂದಿರೋದು ಇಲ್ಲಿ ಸ್ಮೈಲಿ ಹಾಗೆ ಮಶ್ರೂಮ್ ಕಬಾಬ್ನ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ನಾನು ಸಹ ಟೇಸ್ಟ್ ಮಾಡಿ ಹೇಳ್ತೀನಿ, ಬಟ್ ನಾನು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕಸ್ಟಮರ್ಸು ಜಸ್ಟ್ ಇವಾಗ ಟೇಸ್ಟ್ ಮಾಡಿದರು. ಸೊ ಟೇಸ್ಟ್ ಯಾವ ಥರ ಇದೆ ಅಂತ ಅವರು ಸಹ ಕೇಳೋಣ.
ನೇಮ್ ಬಂದ್ಬಿಟ್ಟು ವಿಕಾಸ್ ಅಂತ, ಹರಿಹರ ಬ್ರೋ.
ಸೊ ವಿಕಾಸ್ ಅಂತ ಎಲ್ಲಿಂದ ಬಂದಿದ್ದೀರಾ? ಹರಿಹರದಿಂದ.
ಬ್ರೋ ಫಸ್ಟು ನಾವು ಬಂದ್ಬಿಟ್ಟು ಸೇವ್ ಪುರಿ ಟೇಸ್ಟ್ ಮಾಡೋಣ ಅಂತ ಹೋದ್ವಿ ಬ್ರೋ. ಚಿಲ್ಲಿ ತಗೊಂಡ್ವಿ ಬ್ರೋ, ಟೇಸ್ಟ್ ಬಂದ್ಬಿಟ್ಟು ಚೆನ್ನಾಗಿದೆ ಬ್ರೋ. ಹಂಗೆ ಇನ್ನೊಂದ್ಸತಿ ಏನಾರು ಇಲ್ಲಿ ಬಂದರೆ ಮತ್ತೆ ಬರ್ತೀವಿ ಬ್ರೋ.
ಸೊ ಎಂತ ಸೊ ಟೇಸ್ಟ್ ಚೆನ್ನಾಗಿತ್ರ?
ಚೆನ್ನಾಗಿದೆ ಬ್ರೋ.
ಬ್ರದರ್ನ ಮಾತಾಡ್ಸೋಣ ಅನ್ಕೊಂತ ಇದ್ದೀನಿ, ಬ್ರದರ್ ಫುಲ್ ಬಿಸಿ ಇದಾರೆ. ಸೊ ಇಲ್ಲಿ ಪ್ರೆಸೆಂಟ್ ಅಂದ್ರೆ ನಿಮ್ಮದು ಶಾಪ್ ಇರೋದು ಮುಂಚೆ ಇರೋದು ಚರ್ಚ್ ಹತ್ರ. ಇಲ್ಲಿ ಸ್ಟಾರ್ಟ್ ಮಾಡಿ ಎಷ್ಟು ದಿವಸ ಆಯಿತು?
15 ದಿನ ಆಯ್ತು ಬ್ರೋ ಸ್ಟಾರ್ಟ್ ಮಾಡಿ. ಚೆನ್ನಾಗಿದೆ ಬ್ರೋ, ಹಂಗೇನೇನಿಲ್ಲ. ಬಟ್ ಆ ಶಾಪಿಗೂ ಈ ಶಾಪಿಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಅಂದರೆ ನಿಮ್ಮ ವೀಡಿಯೋದಿಂದ ಸ್ವಲ್ಪ ಚೆನ್ನಾಗಾಯಿತು.
ಇಲ್ಲಿ ಜನಗಳು ಗೊತ್ತಾಗಲಿ ಅಂತಂದಷ್ಟೇ.
ಭಾಳ ಜನ ಗೊತ್ತಿಲ್ಲ, ಭಾಳ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರು. ಹಳೆ ವಿಡಿಯೋ ನೋಡ್ಕೊಂಡು ನನಗೆ ಪ್ರೆಸೆಂಟ್ ಇವಾಗ ಮೆಸೇಜ್ ಮಾಡ್ತಾಯಿದ್ರು. ಮನೆಯಲ್ಲಿ ಭಾಳ ಜನ ಇದ್ದಾರೆ, ಸ್ಟೂಡೆಂಟ್ಸ್ಗಳು ಭಾಳ ಜನ ಇದ್ದಾರೆ. ಸೊ ಭಾಳ ಜನ ಕೇಳ್ತಾ ಇದ್ರು, ಬ್ರೋ ಇಲ್ಲಿಂದ ಅಲ್ಲಿ ಹೋಗೋಕ್ಕಾಗಲ್ಲ, ಸೊ ಮಳೆ ಇದ್ದಾಗ ಇಲ್ಲಿಂದ ಅಲ್ಲಿ ಹೋಗೋಕ್ಕಾಗಲ್ಲ, ಸೊ ಇಲ್ಲೇನಾದರೂ ಅವ್ರದ್ದು ಹೊಸ ಬ್ರಾಂಚ್ ಇದ್ದರೆ ಹೇಳಿ ಬ್ರೋ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಆಂಜಬಾಣಲ್ಲಿ ಸಿಕ್ಕಾಪಟ್ಟೆ ಸ್ಟೂಡೆಂಟ್ ಮೆಸೇಜ್ ಮಾಡ್ತಾ ಇದ್ರಲ್ಲ, ಸೊ ಈ ವಿಡಿಯೋ ನಿಮಗಾಗಿ ನಿಮಗೋಸ್ಕರನೇ ಮಾಡ್ತಾ ಇದ್ದೀನಿ. ಸೊ ನಾನು ಸಹ ಟೇಸ್ಟ್ ಮಾಡಿ ಯಾವ ಥರ ಇದೆ ಅಂತೇಳಿ ನನ್ನ ಒಪಿನಿಯನ್ ಹೇಳ್ತೀನಿ. ಸೊ ಏನಿದೆ ಅದನ್ನು ಡೈರೆಕ್ಟ್ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನನ್ನ ಗುಣ ನಿಮಗೆ ಗೊತ್ತೇ ಇದೆ, ಇದನ್ನು ಡೈರೆಕ್ಟಾಗಿ ಹೇಳೋದು ನನ್ನ ಗುಣ. ನಾನು ಇವ್ರ ಹತ್ರ ಆಲ್ಮೋಸ್ಟ್ ಮುಂಚೆನೇ ನಾನು ಪೊಟ್ಯಾಟೊ ಟ್ವಿಸ್ಟರ್ ಆಗಿರ್ಬೋದು, ಇನ್ನು ಬೇರೆ ಐಟಮ್ಗಳನ್ನ ಟ್ರೈ ಮಾಡಿದ್ದೀನಿ. ಬಟ್ ಇಲ್ಲಿ ನಾನೇ ಎಕ್ಸ್ಪೆಷಲಿ ನಾನು ಟ್ರೈ ಮಾಡೋಕೆ ಬಂದಿರೋದು ಏನಪ್ಪ ಅಂದರೆ ಸ್ಮೈಲಿ ಹಾಗೆ ಜೊತೆಗೆ ಮಶ್ರೂಮ್ ಕಬಾಬ್. ಸೊ ಮಶ್ರೂಮ್ ಕಬಾಬ್ನ ಹಾಗೆ ಸ್ಮೈಲ್ನ ಎಕ್ಸ್ಪೆಷಲಿ ಟ್ರೈ ಮಾಡಲೇಬೇಕು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಲೇಬೇಕಂತ ಬಂದಿದ್ದೀನಿ. ಫಸ್ಟ್ ಇವಾಗ ಸ್ಮೈಲಿ ಹಾಗೆ ಮಶ್ರೂಮ್ ಕಬಾಬ್ನ ಟ್ರೈ ಮಾಡ್ತೀನಿ. ಅದಾದಮೇಲೆ ಪೊಟ್ಯಾಟೊ ಟ್ವಿಸ್ಟರ್ ಆಗಿರ್ಬೋದು, ಫ್ರೆಂಚ್ ಫ್ರೈಸ್. ಸೊ ಇಂಗ್ಲೀಷ್ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಕನ್ನಡಿಗರಲ್ಲ ಹಾಗಾಗಿ. ಸೊ ಫಸ್ಟು ಮಶ್ರೂಮ್ ಕಬಾಬು, ಅದಾದಮೇಲೆ ಜೊತೆ ಜೊತೆಗೆ ಸ್ಮೈಲಿ, ಅದಾದಮೇಲೆ ಪೊಟ್ಯಾಟೊ ಟ್ವಿಸ್ಟರ್ ಆಗಿರ್ಬೋದು, ಅದಾದಮೇಲೆ ಫ್ರೆಂಚ್ ಫ್ರೈಸ್ನ ಟ್ರೈ ಮಾಡೋಣ. ಮಶ್ರೂಮ್ ಕಬಾಬ್ನ ಟ್ರೈ ಮಾಡೋಣ. ಮಶ್ರೂಮ್ ಕಬಾಬ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ಬ್ರದರ್ ಮಾಡ್ತಾ ಇದ್ದಾರೆ. ನಿಜವಲ್ಲ ಅವ್ರು ಮಾಡಕತ್ತಿರೋದು ನೋಡಿ ಟೆಂಪ್ಟ್ ಆಗ್ತಾಯಿದ್ದೀನಿ, ಯಾವಾಗ ಕೊಡ್ತಾರೆ ಕೈಗೆ ಅಂತ ಕಾಯ್ತಾ ಇದ್ದೀನಿ. ಇಲ್ಲಿ ಮಶ್ರೂಮ್ ಕಬಾಬ್ ರೆಡಿ ಆಗ್ತಾ ಇದೆ, ಹಾಗೆ ಇಲ್ಲಿ ನಮ್ಮ ಸ್ಮೈಲಿ ರೆಡಿ ಆಗ್ತಾ ಇದೆ. ಸ್ಮೈಲಿ. ಸೊ ನಮ್ಮ ಸ್ಮೈಲಿ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೀನಿ. ಅಷ್ಟು ಸ್ಮೈಲಿನ ಟ್ರೈ ಮಾಡಿ ಅದಾದಮೇಲೆ ಮಶ್ರೂಮ್ ಕಬಾಬ್ನ ಟ್ರೈ ಮಾಡೋಣ, ಸ್ಮೈಲಿನ ಟ್ರೈ ಮಾಡೋಣ. ಕ್ರಿಸ್ಪಿನೆಸ್ ಇದೆ ಅಲ್ಲ, ಆ ಕಡ್ದಾಗ ಕ್ರಿಸ್ಪಿನೆಸ್ ಸೂಪರ್ ಆಗಿದೆ. ಆ ಮಸಾಲಾನ ಲೈಟಾಗಿ ಹಾಕಿದ್ದಾರೆ. ಸೊ ನಿಮಗೆ ಯಾವ ಥರ ಬೇಕೋ ಆ ಥರ ನಿಮಗೆ ಕಷ್ಟ ಮಾಡಿಕೊಡ್ತಾರೆ. ಅಂದರೆ ಖಾರ ಜಾಸ್ತಿ ಬೇಕಾದ್ರೆ ಖಾರ ಜಾಸ್ತಿ ಹಾಕ್ಕೊಡ್ತಾರೆ, ಹಾಗೆ ನಿಮಗೆ ಮಸಾಲ ಜಾಸ್ತಿ ಬೇಕಾದ್ರೆ ಮಸಾಲ ಜಾಸ್ತಿ ಹಾಕ್ಕೊಡ್ತಾರೆ. ನಾನು ಮಸಾಲಾನ ಕಮ್ಮಿ ಹಾಕ್ಸ್ಕೊಂಡಿದ್ದೀನಿ, ಸ್ವಲ್ಪ ಖಾರನ ತಿಕ್ಕಾಗಿರೋ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೂಪರಾಗಿದೆ. ವಿಡಿಯೋ ಮಾಡಲಾ ಇಲ್ಲ ತಿನ್ನಲ ಅಂತ ಕಾಯ್ತಾ ಇದ್ದೀನಿ. ಸ್ಮೈಲಿನ ಟೇಸ್ಟ್ ಮಾಡಿದೆ, ಸೂಪರಾಗಿತ್ತು. ಇವಾಗ ಕಬಾಬ್, ಸೊ ಮಶ್ರೂಮ್ ಕಬಾಬ್ನ ಟ್ರೈ ಮಾಡೋಣ ಬನ್ನಿ. ಇದಕ್ಕೂ ಸಹ ಅಷ್ಟೇ ಮಸಾಲಾನ ಲೈಟಾಗಿ ಹಾಕ್ಸ್ತಾ ಇದ್ದೀನಿ, ಬಟ್ ಖಾರನ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಯಾಕಂದರೆ ನಮಗೆ ಖಾರ ಅಂದರೆ ಇಷ್ಟ. ಕಬಾಬ್ ರೆಡಿ ಆಗ್ತಾ ಇದೆ, ಮಶ್ರೂಮ್ ಕಬಾಬ್. ಟೇಸ್ಟ್ ಮಾಡಿರಿ, ಅಂದರೆ ಖಾರ ಉಪ್ಪು ಯಾವ ಥರ ಇದೆ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸಿಗ್ತೀನಿ, ಫಸ್ಟು ಪ್ಲೇಟಲ್ಲಿ ಇಸ್ಕೊಂಡ್ಬಿಡ್ತೀನಿ.
ಒಂದು ಪ್ಲೇಟಿಗೆ ಇಷ್ಟು ಕಬಾಬ್ ಬರುತ್ತೆ, ಮಶ್ರೂಮ್ ಕಬಾಬ್ ಇಷ್ಟು ಬರುತ್ತೆ. ಬಟ್ ನಾನು ಸದ್ಯಕ್ಕೆ ಇವಾಗ ಟೇಸ್ಟ್ ಮಾಡೋಣ ಅಂತ ಇಷ್ಟು ತಗೊತಾ ಇದ್ದೀನಿ. ಇದನ್ನು ಪಾರ್ಸಲ್ ತಗೊತಾ ಇದ್ದೀನಿ. ಒಂದು ಮಶ್ರೂಮ್ ಕಬಾಬಿಗೆ ಇಷ್ಟು ಬರುತ್ತೆ ನಿಮಗೆ ಫುಲ್ ಒಂದು. ಬನ್ನಿ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಕಾಯಕ್ಕಾಗ್ತಾ ಇಲ್ಲ, ಫಸ್ಟ್ ಟ್ರೈ ಮಾಡೋಣ. ಹೇಳಿದ್ನಲ್ಲ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮಶ್ರೂಮ್ ಕಬಾಬ್ನ ಟ್ರೈ ಮಾಡ್ತಾ ಇರೋದು. ಸೊ ವೀಡಿಯೋಗೋಸ್ಕರ ಸುಳ್ಳು ಹೇಳ್ತಾ ಇರೋದಲ್ಲ, ಸೊ ಇರೋದನ್ನ ಡೈರೆಕ್ಟಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಮಶ್ರೂಮ್ ಕಬಾಬ್ನ ಯಾರು ಎಲ್ಲೂ ಟ್ರೈ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ಇಲ್ಲೊಂದ್ಸರಿ ಟ್ರೈ ಮಾಡಿರಿ. ಪಕ್ಕಾ ಚಾಲೆಂಜ್ ಮಾಡ್ತೀನಿ, ಯಾರಿಗಾರು ಇಷ್ಟ ಆಗಲಿಲ್ಲ ಅಂದರೆ ಅವ್ರಿಗೆ ಗೂಗಲ್ ಪೇನ ನಾನು ರಿಟರ್ನ್ ಮಾಡ್ತೀನಿ. ಹಾಗೆ ಮಶ್ರೂಮ್ ನನಗೆ ಭಾಳ ಇಷ್ಟ ಆಗಿದ್ದು ಅಂದರೆ, ಸೊ ಮೂರು ಕಾಂಬಿನೇಷನ್ ಸೂಪರ್ ಆಗಿದೆ. ತಂದೂರಿ ಸಾಸ್ ಜೊತೆಗೆ ಸೂಪರ್ ಆಗಿದೆ. So must visit and must try, miss ಮಾಡದೆ ಮಶ್ರೂಮ್ನ ಟ್ರೈ ಮಾಡಿರಿ, ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಫ್ರೆಂಚ್ ಫ್ರೈಸ್ ರೆಡಿ ಆಗ್ತಾ ಇದೆ ನಮಗೆ. ಟ್ವಿಸ್ಟರು ಹಾಗೆ ಫ್ರೆಂಚ್ ಫ್ರೈಸ್ ರೆಡಿ ಆಗ್ತಾ ಇದೆ. ಸೊ ಟ್ವಿಸ್ಟರ್ನ ಮನೆ ತಗೊಂಡು ಹೋಗ್ತಾ ಇದ್ದೀನಿ, ಫ್ರೆಂಚ್ ಫ್ರೈಸ್ನ ಇಲ್ಲಿ ಟ್ರೈ ಮಾಡ್ತೀನಿ. ಸೊ ಟ್ರೈ ಮಾಡಿ ಹೇಳ್ತೀನಿ ಯಾವ ಥರ ಇದೆ ಏನಂತ. ನಮ್ಮ ಫ್ರೆಂಚ್ ಫ್ರೈಸ್ ರೆಡಿ ಆಗ್ತಾ ಇದೆ. ಸೊ ನೋಡೋದಕ್ಕೆ ಟೆಂಪ್ಟ್ ಆಗ್ತಾ ಇದೆ. ನಿಮಗೆ ಯಾವ ಥರ ಮಸಾಲ ಬೇಕು ಅದನ್ನ ಬ್ರದರಿಗೆ ಹೇಳಿದರೆ ಅವರು ರೆಡಿ ಮಾಡಿಕೊಡ್ತಾರೆ. ಶೇಕ್ ಮಾಡೋದನ್ನ ನೋಡೋದೇ ಒಂಥರ ಖುಷಿ. ಬ್ರೋ ಜಲ್ದಿ ಕೊಡಿ ಬ್ರೋ, ಟೇಸ್ಟ್ ಮಾಡಬೇಕು. ಇಲ್ಲಿ ಹೇಳ್ಬೇಕಂದ್ರೆ ನಿನ್ನೆ ಒಂದ್ಸರಿ ಆಲ್ರೆಡಿ ನಾನು ನನ್ನ ಫ್ರೆಂಡ್ಸ್ ಬಂದೋಗಿದ್ವಿ. ಇದು ಎರಡನೇ ಟೈಮ್ ನಾನೇ ಬಂದಿರೋದು. ಸೊ ಯೋಚನೆ ಮಾಡಿ, ನಾನೇ ಎರಡನೇ ಟೈಮ್ ಬಂದಿದ್ದೀನಿ ಅಂದರೆ ನೀವು ಒಂದ್ಸರಿ ಬಂದರೆ ಪಕ್ಕ ಬರ್ತಾನೇ ಇರ್ತೀರ. ಸದ್ಯಕ್ಕೆ ನಾನು ಇಷ್ಟು ತಗೊಂಡಿದ್ದೀನಿ, ಇನ್ನು ಉಳಿದಿದ್ದನ್ನ ಪಾರ್ಸಲ್ ಹೇಳಿದ್ದೀನಿ ಬ್ರದರ್ಗೆ. ಸೊ ನೋಡಿ, ಟೋಟಲಾಗಿ ಇಷ್ಟು ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಟೇಸ್ಟ್ ಮಾಡೋಣ. ನಾನು ಆ್ಯಕ್ಚುಲಿ ನಿನ್ನೆ ಆಲ್ರೆಡಿ ಟ್ರೈ ಮಾಡಿದ್ದೆ ಒಂದ್ಸರಿ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು. ಬಟ್ ಹೇಳಿದ್ನಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿತ್ತು, ಅದಕ್ಕೆ ಇನ್ನೊಂದು ಸಲ ತೊಗೊಂಡಿದ್ದೀನಿ. ಸೊ ಹಾಗೆ ನಿಮಗೆ ಭಾಳ ಕ್ರಿಸ್ಪಿ ಬೇಕಂದರೆ ಭಾಳ ಕ್ರಿಸ್ಪಿ ಮಾಡ್ಕೊಡ್ತಾರೆ. ಇಲ್ಲ ಬ್ರೋ ನಮಗೆ ನಾರ್ಮಲ್ ಬೇಕಂದರೆ ನಿಮಗೆ ನಾರ್ಮಲ್ ಸಹ ಮಾಡ್ಕೊಡ್ತಾರೆ. ನಿಮಗೆ ಯಾವ ಥರ ಬೇಕು ಆ ಥರ ನಿಮಗೆ ಕಸ್ಟಮ್ ರೆಡಿ ಮಾಡ್ಕೊಡ್ತಾರೆ. ಸೊ ಹಾಗೆ ಇವಾಗ ಭಾಳ ಜನ ಕೇಳ್ತಿರ್ತೀರ, ಬ್ರೋ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಲ್ಲ ಗಣಪತಿಗೆ ಏನೋ ಆಫರ್ ಇದೆ ಅಂತೇಳಿ ಅಂತ ಕೇಳ್ತಾ ಇದ್ರಲ್ಲ. ಸೊ ಈ ಪ್ರೆಸೆಂಟ್ ಇವಾಗ ಆಫರ್ ಏನಂತ ಹೇಳ್ತೀನಿ ನಿಮಗೆ. ಸೊ ನನಗೆ ಗೊತ್ತು ಸ್ಟಾರ್ಟಿಂಗಿಂದ ಇಲ್ಲಿ ತನಕ ನೀವು ಭಾಳ ಜನ ಏನು ಆಫರ್ ಇದೆ ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರ. ಸೊ ಫ್ರೆಂಡ್ಸ್, ಆಫರ್ ಏನಪ್ಪ ಅಂದರೆ, ಸೊ ನಾನು ಹೇಳಿದೆ ಸ್ಟಾರ್ಟಿಂಗಲ್ಲೇ ನಾನಿಲ್ಲಿ ಫಸ್ಟ್ ಬಂದಿದ್ದು ಏನಪ್ಪ ಅಂದರೆ ಮಶ್ರೂಮ್ ಕಬಾಬ್ ಹಾಗೆ ಸ್ಮೈಲಿನ ಟ್ರೈ ಮಾಡೋಣ ಅಂತೇಳಿ. ಸೊ ಹಾಗಾಗಿ ಬ್ರದರು ಮಶ್ರೂಮ್ ಕಬಾಬ್ನ 3 ಪ್ಲೇಟ್ ಯಾರು ಪರ್ಚೇಸ್ ಮಾಡ್ತೀರಾ ಅವರಿಗೆ ಒಂದು ಸ್ಮೈಲಿ ಫ್ರೀ ಇರುತ್ತೆ. ಫ್ರೆಂಚ್ ಫ್ರೈಸ್ನ 3 ಯಾರು ತಗೊಂತೀರಾ ಸೊ ಅವರಿಗೆ ಒಂದು ಪೊಟ್ಯಾಟೊ ಟ್ವಿಸ್ಟರ್ ಫ್ರೀ ಇರುತ್ತೆ. ಸೊ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಮಶ್ರೂಮ್ ಕಬಾಬ್ನ 3 ಪ್ಲೇಟ್ ತೊಗೊಂಡ್ರೆ ಒಂದು ಸ್ಮೈಲಿ ಫ್ರೀ ಇರುತ್ತೆ. ಫ್ರೆಂಚ್ ಫ್ರೈಸ್ನ 3 ತೊಗೊಂಡ್ರೆ ಒಂದು ಪೊಟ್ಯಾಟೊ ಟ್ವಿಸ್ಟರ್ ಫ್ರೀ ಇರುತ್ತೆ. ಸೊ ಈ ಆಫರ್ ನೀವು ವಿಡಿಯೋ ಯಾವಾಗ ನೋಡ್ತಾ ಇದ್ದೀರಾ ಅಲ್ಲಿಂದ ಒಂದು ವಾರ ಇರುತ್ತೆ. ಸೊ ಮಿಸ್ ಮಾಡದೆ ಬನ್ನಿ. ಹಾಗೆ ಬಂದಾಗ ಹೇಳಿ DV Shashi bro ಈ ಥರ ಚಾನಲ್ ನೋಡ್ಕೊಂಬಂದಿದ್ದೀನಿ ಅಂದರೆ ನಿಮಗೆ ಆಫರ್ ಸಿಗುತ್ತೆ. ಹಾಗೆ ಈ ಆಫರ್ ಯಾರ್ಯಾರಿಗೆ ಅಂದರೆ ಫಾಲೋವರ್ಸ್ಗೆ ವಿಡಿಯೋನ ಯಾರ್ಯಾರು ನೋಡ್ಕೊಂಬರ್ತಾರೆ ಎಲ್ಲರಿಗೆ ಆಫರ್ ಇರುತ್ತೆ. ಬ್ರೋ ಫ್ರೆಂಡ್ಸಿಗೆಲ್ಲ ಹೇಳಿದ್ದೀನಿ, ಫಾಲೋವರ್ಸ್ ಆಗಿರ್ಬೋದು ಎಲ್ಲರೂ. ಸೊ ಒಂದು ವಾರ ಆಫರ್ ಅಂತ ಹೇಳಿದ್ದೀನಿ, ಓಕೆನಾ?
ಡನ್. ಸೊ ಹೇಳಿದ್ನಲ್ಲ, ನನ್ನ ಫಾಲೋವರ್ಸ್ ಅಂತ ಅಷ್ಟೇ ಅಲ್ಲ, ಸೊ ಈ ವಿಡಿಯೋ ನೋಡ್ಕೊಂಡು ಯಾರೇ ಬಂದರೂ ಒಂದು ವಾರ ಈ ಗಣಪತಿ ಹಬ್ಬದ ಸ್ಪೆಷಲ್ ಆಫರು ಬ್ರದರ್ ಇಟ್ಟಿದ್ದಾರೆ. ಸೊ ಮಿಸ್ ಮಾಡದೆ ಬನ್ನಿ. ಹಾಗೆ ಅವರು ಇಲ್ಲಿ ಹೊಸದಾಗಿ ಬ್ರಾಂಚ್ ಸ್ಟಾರ್ಟ್ ಮಾಡಿ 15 ದಿನ ಅಷ್ಟೇ ಆಗಿರೋದು. ಸೊ ಆ ಖುಷಿ ಒಂದು, ಹಾಗೆ ಗಣಪತಿ ಹಬ್ಬದ ಖುಷಿ ಒಂದು ನಮ್ಮ ದಾವಣಗೆರೆಯಲ್ಲಿ ಆಫರ್ ಇಟ್ಟಿದ್ದಾರೆ. ಸೊ ಮಿಸ್ ಮಾಡದೆ ಆಫರ್ ಕಳೆದ ಮೇಲೆ ಇದು ಮಾಡ್ಕೋಬೇಡಿ. ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಅವತ್ತಿಂದ ಒಂದು ವಾರ ಕರೆಕ್ಟಾಗಿರುತ್ತೆ, ಮಿಸ್ ಮಾಡದೆ ಬನ್ನಿ. ಒಂದು ವಾರ ಆದಮೇಲೆ ಮತ್ತೆ ಬಂದು ಬ್ರದರಿಗೆ ಕಾಟ ಕೊಡೋಕೋಬೇಡಿ, ಹೇಳಿದ್ದೀನಿ ನಾನು ಮುಂಚೆ. ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಡೇಟ್ನ ಮೆನ್ಷನ್ ಮಾಡ್ತಾ ಇರ್ತೀನಿ ನೋಡಿ. ಸೊ ಸುಮ್ಮನೆ ಹೇಳೋದು ಬೇಡ, ಯಾಕಂದ್ರೆ ಲೇಟಾಗಿ ನೋಡ್ತಾ ಇರ್ತೀರ. ನೀವು ಡಿಸ್ಪ್ಲೇ ಮೇಲೆ ನೋಡ್ತಾ ಇದ್ದೀರಲ್ಲ, ಸೊ ಈ ಡೇಟಿಂದ ಈ ಡೇಟ್ ತನಕ ಈ ಆಫರ್ ಇರುತ್ತೆ. 3 ಕಬಾಬ್ ಅಂದರೆ 1 ಸ್ಮೈಲಿ ಫ್ರೀ ಇರುತ್ತೆ, 3 ಫ್ರೆಂಚ್ ಫ್ರೈಸ್ ಆದರೆ 1 ಪೊಟ್ಯಾಟೊ ಟ್ವಿಸ್ಟರ್ ಫ್ರೀ ಇರುತ್ತೆ. ಮಿಸ್ ಮಾಡದೆ ಈ ಆಫರ್ನ ಎಂಜಾಯ್ ಮಾಡಿ. ಹಾಗೆ ಟೇಸ್ಟ್ ಯಾವ ಥರ ಇತ್ತು ಏನಂತ ಇಲ್ಲಿ ಬಂದು ಟೇಸ್ಟ್ ಮಾಡಿದ ಮೇಲೆ ಒಂದು ಸೆಲ್ಫಿ ತಗೊಂಡು ನನ್ನ ಟ್ಯಾಗ್ ಮಾಡಿ, ನಾನು ಸಹ ನನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೂ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಸಿಗೋಣ ಇನ್ನೊಂದಲ್ಲಿ, ಬಾಯ್ ಬಾಯ್.